ಸರ್ಕಾರಿ ಶಾಲೆಗಳಿಗೆ ನೂತನ ಕಟ್ಟಡ, ಶೌಚಾಲಯ, ಆಟದ ಮೈದಾನ, ಕುಡಿಯುವ ನೀರು ಸೇರಿದಂತೆ ಮೂಲಭೂತ ಸೌಕರ್ಯಕ್ಕೆ ಆದ್ಯತೆ ನೀಡಲಾಗುವುದು ಎಂದು ಲಿಂಗಸಗೂರು ಶಾಸಕ ಮಾನಪ್ಪ ವಜ್ಜಲ್ ಹೇಳಿದರು. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನ ಕೆಕೆಆರ್ಪಿ ಯೋಜನೆ ಅಡಿ ಪಟ್ಟಣದ ಶ್ರೀಮತಿ ಪದ್ಮಾವತಿ ಬಾಯಿ ರಾಘವೇಂದ್ರ ರಾವ್ ದೇಶಪಾಂಡೆ ಪೇಕಳಿಹಾಳ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಆವರಣದಲ್ಲಿ ನೂತನ ಕೊಠಡಿಗಳ ಕಾಮಗಾರಿಗೆ ಶನಿವಾರ ಭೂಮಿ ಪೂಜೆ ನೆರವೇರಿಸಿ ನಂತರ ಮಾತನಾಡಿದ ಅವರು, ಸರಿಯಾದ ಸಮಯಕ್ಕೆ ಗುಣಮಟ್ಟದ ಕಾಮಗಾರಿ ಪೂರ್ಣಗೊಳಿಸಿ ಕಾಲೇಜು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಶಾಸಕ ಮಾನಪ್ಪ ವಜ್ಜಲ್ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಯಾಕಂದರೆ ಎಲ್ಲ ಬಡವರ ಮಕ್ಕಳು ಇಲ್ಲಿ, ಅನೇಕ ಆರ್ಥಿಕ ಹಿಂದುಳಿದಂಥ ಮಕ್ಕಳು ಇವತ್ತು ಇಲ್ಲಿ ಕಾಲೇಜಿನಲ್ಲಿ ಓದ್ತಕ್ಕಂಥವ್ರು. ಬಹುಶಃ ಮುದಗಲ್ ಭಾಗದಲ್ಲಿ ಇಂಥ ಒಂದು ಕಾಲೇಜಿಗೆ ದಾನವನ್ನು, ಜಾಗವನ್ನು ದಾನ ಮಾಡಿರೋದ್ರ ಜೊತೆಯಲ್ಲಿ ಹಿಂದೆ ನಾವು ಶಾಸಕರಿದ್ದಾಗ ಕೂಡ ಅನೇಕ ಇಲ್ಲಿ ಅನುದಾನವನ್ನು ಕೊಟ್ಟಿರ್ತಕ್ಕಂಥದ್ದು. ಪುನಃ ಮತ್ತು ಇವತ್ತು ಅವಕಾಶ ಸಿಕ್ಕಿರೋದ್ರಿಂದ ಇಲ್ಲಿ ಪುನಃ ಎರಡೂವರೆ ಕೋಟಿ ಅಂದಾಜಿನ ಅನುದಾನವನ್ನು ಇಲ್ಲಿ ನಾವು ಕೊಟ್ಟಿರ್ತಕ್ಕಂಥದ್ದು. ಇದು ಆದಷ್ಟು ಬೇಗನೆ ಕಟ್ಟಡ ಪೂರ್ಣ ಆಗಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಇಂಥ ಒಂದು ತೀರ್ಮಾನವನ್ನು ತಗೊಂಡು, ಏನು ನಮ್ಮ ತಾಲೂಕಿನಲ್ಲಿ ಇನ್ನೂ ಭಾಳಷ್ಟು ಹೈಸ್ಕೂಲ್ ಇರ್ಬೋದು, ಕಾಲೇಜ್ಗಳಿರ್ಬೋದು, ಮಿಡ್ಲ್ ಸ್ಕೂಲ್ ಇರ್ಬೋದು, ಈ ರೀತಿ ಎಲ್ಲೆಲ್ಲಿ ಶಾಲಾ ಕೋಣೆಗಳು ಕೊರತೆ ಇದ್ದಂಥ.